Hi hello friends, welcome back to my channel Karnataka Mandi Kerala life. ವೀಕ್ಷಕರೇ, ಎಲ್ಲರೂ ಹೆಂಗದೀರಿ? I hope ನೀವೆಲ್ಲ ಆರಾಮದಿರಿ ಅನ್ಕೊತೀನಿ. ನಾವು ಆರಾಮದೀವಿ. ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ವೀಕ್ಷಕರೇ, ಈ ವಿಡಿಯೋ ನೋಡಿ ನಿಮ್ಗೆ ಏನು ಅಂತ ಹೇಳಿ ಗೊತ್ತಾಗಿಲ್ಲ ಅನ್ಕೊತೀನಿ. ಯಾಕಂದ್ರೆ ಇದು ಏನೋ ಒಂದು ಗದ್ದಲ ಐತಿ ಅನ್ಸುತ್ತೆ ನೋಡ್ರಿ. ಭಾಳ ಜನ ಕ್ಯೂ ನೋಡಿ ನಿಂತಾರ, ಒಂದಿಷ್ಟು ಜನ ಆ ಕಡೆ ಈ ಕಡೆಯಿಂದ ಹೋಗಾಕತ್ತಾರ, ಒಂದಿಷ್ಟು ಜನ ಏನೋ ಕೈಯೊಳಗೆ ಹಿಡ್ಕೊಂಡು ಹೊಂಟಾರ. ಇದು ಏನಂತ ನಿಮ್ಗೆ ಗೊತ್ತಾಗಿಲ್ಲ. ಇದೇನಂದ್ರೆ ರೀ, ಕೇರಳದೊಳಗೆ ಮೆಡಿಕಲ್ ಕಾಲೇಜ್ ಐತ್ರಿ. ಎಲ್ಲ ಜಿಲ್ಲೆಯೊಳಗೂ ಮೆಡಿಕಲ್ ಕಾಲೇಜ್ ಐತಿ. ಇದು ತ್ರಿಶೂರು ಜಿಲ್ಲಾ ಮೆಡಿಕಲ್ ಕಾಲೇಜ್ದೊಳಗೆ ಈ ಥರ ಫುಡ್ಡನ್ನು ಕೊಡ್ತಾರೆ. ಬಂದಂತಹ ರೋಗಿಗಳಿಗೆ, ಆಸ್ಪತ್ರೆ ಬಂದಂತಹ ರೋಗಿಗಳಿಗೆ ಫುಡ್ಡನ್ನು ಕೊಡ್ತಾರೆ. ಇದು ಗೌರ್ಮೆಂಟ್ ಕೊಡೋದಲ್ಲ, ಎಲ್ಲರ ಮನೆಯಿಂದ ಕಲೆಕ್ಟ್ ಮಾಡಿ ಈ ಥರ ಫುಡ್ಡನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಅಂದ್ರೆ ಒಂದೊಂದು ವಾರದೊಳಗೆ ಒಂದೊಂದು ವಾರ್ಡ್ನೊಳಗೆ ವಾರದೊಳಗೆ ಇಷ್ಟು ದಿನ ಅಂತ ಹೇಳಿರ್ತಾರೆ. ಅವ್ರ ಮನೆಯೊಳಗೆ ಫುಡ್ ಪ್ರಿಪೇರ್ ಮಾಡ್ತಾರೆ. ಅವ್ರ ಮನೆಯೊಳಗೆ ಏನು ಮಾಡಿರ್ತಾರೆ ಅದು ಅನ್ನ ಪಲ್ಯ, ಆಮ್ಲೆಟ್ ಇಟ್ಟರೆ ಆಮ್ಲೆಟ್ ಇಟ್ಟಿರ್ತಾರೆ, ಆಮೇಲೆ ಮೀನು ಕರಿ ಇಡೋರು ಮೀನು ಕರಿ ಇಟ್ಟಿರ್ತಾರೆ. ಅವ್ರ ಮನೆಯೊಳಗೆ ಏನು ಮಾಡಿರ್ತಾರೆ ಅದು ಫುಡ್ ಬಾಳೆ ಎಲೆಯೊಳಗೆ ಎಲ್ಲ ಪ್ಯಾಕ್ ಮಾಡಿ ಈ ಥರ ಕೊಡ್ತಾರೆ. ಅವ್ರು ಒಂದು ಗಾಡಿ ಒಳಗೆಲ್ಲ ಕಲೆಕ್ಟ್ ಮಾಡಿ ಈ ಥರ ಫುಡ್ಡನ್ನು ಇಲ್ಲೇ ಕೊಡ್ತಾರೆ, ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಇದು ಬಹಳ ಅಂದ್ರೆ ಈಗ ಒಂದು 5-6 ವರ್ಷದಿಂದ ಹಿಂಗೆ ಕಂಟಿನ್ಯೂಯಸ್ ಆಗಿ ದಿನ ಈ ಡ್ಯೂಟಿ ಮಾಡ್ತಾರೆ. ಬಂದಂತಹ ರೋಗಿಗಳಿಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ಫುಲ್ ಆಗುತ್ತೆ ರೀ. ನೋಡಿರಿ, ಕಮ್ಯುನಿಸ್ಟ್ ಪಾರ್ಟಿ ಕೇರಳದೊಳಗೆ ಬಂದಮೇಲೆ ಅವರೇ ಇದ್ರದ್ದು ಮುಂದಾಳತ್ವ ಎಲ್ಲ ತೊಗೊಂಡು, ರೆಸ್ಪಾನ್ಸಿಬಿಲಿಟಿ ಎಲ್ಲ ತೊಗೊಂಡು ಇಷ್ಟು ಜವಾಬ್ದಾರಿಯಿಂದ ಮಾಡ್ತಾರಂದ್ರೆ ಭಾಳ ಅಂದ್ರೆ ವಂಡ್ರ್ ಅನ್ಸುತ್ತೆ ರೀ. ಎಲ್ಲ ದಿವಸನೂ ಬ್ಯಾಸ್ರ ಇರ್ಲಾರ್ದಂಗೆ ಈ ಥರ ಫುಡ್ಡೆಲ್ಲ ಕಲೆಕ್ಟ್ ಮಾಡಿ ಕೊಡೋದಂದ್ರೆ ಅದನ್ನು ಸಾಮಾನ್ಯವಾದ ಕೆಲಸ ಅಲ್ರಿ. ಭಾಳ ಅಂದ್ರೆ ಭಾಳ ಒಳ್ಳೆ ಕೆಲಸ ಮಾಡ್ತಾರೆ. ಇದರಿಂದ ಆಸ್ಪತ್ರೆ ಬರೋರಿಗೆ ಆಸ್ಪತ್ರೆ ಎಲ್ಲ ಫ್ರೀ ಐತ್ರಿ ಗೌರ್ಮೆಂಟದ್ದು. ಅದ್ರ ಜೊತೆಗೆ ಊಟನೂ ಸಿಗುತ್ತೆ ಅದು ಫ್ರೀಯಾಗಿ. ಅಂದ್ರೆ ಬಡವ್ರಿಗಂತೂ ಭಾಳ ಇದರಿಂದ ಯೂಸ್ಫುಲ್ ಆಗುತ್ತೆ ರೀ. ಭಾಳ ಯೂಸ್ಫುಲ್ ಐತಿ ಇಲ್ಲಿ ಸಿಸ್ಟಮ್ಮು. ನಾನಿದು ನಿಮ್ಗೆ ತೋರಿಸ್ಬೇಕಂತೇಳಿ ವೀಡಿಯೋ ಮಾಡಿದೆ. ಮ್ಯಾಲಿಂದ ನಾನು ನಿಂತು ವೀಡಿಯೋ ಮಾಡಿದ್ನಲ್ರಿ, ಅಷ್ಟು ಕ್ಲಿಯರ್ ಇಲ್ಲ. ಇದು ಹೆಂಗೆ ಅನಿಸ್ತು ಅಂಥೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿರಿ, ಇದು ನನ್ನ ಎರಡನೇ ಮಗನ ವೀಡಿಯೋ ಒಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ಅವ 6 ವರ್ಷದ ಅದಾನ ರೀ, 6 ವರ್ಷದ ಅದಾನ, UKG ಓದಾಕತ್ತಾನ. ಅವ ಸಣ್ಣವಿದ್ದ ತೆಗ್ದಂತಹ ವೀಡಿಯೋ ರೀ ಇದು. ಭಾಳ ಕ್ಯೂಟ್ ಅದಾನ. ಆಮೇಲೆ ಅಷ್ಟೇ ಆ್ಯಕ್ಟಿವ್ ಇದ್ದ ರೀ ಅವ, ಭಾಳ ತುಂಟಿದ್ದ. ಅವನ ವೀಡಿಯೋನ ನಿಮ್ಮ ಜೊತೆ ನಾ ಶೇರ್ ಮಾಡ್ಕೊಂಡಿನಿ, ಪ್ಲೀಸ್ ನೋಡಿರಿ.
ഓ, ചവിട്ടി കൊല്ലി, ചവിട്ടി, ആ ചവിട്ടി, അടിച്ച്, അടി, കൊല്ലി, കൊല്ലി, അടി, ചവിട്ടി, കൊല്ലി, കൊല്ലി, കൊതു അടി.
കൊതു എവിടെ? കൊതു എവിടെ? കൊതു എവിടെ? കൊതു എവിടെ?
കൊതു, കൊല്ലി, അടി, ആ അടി, കൊതോ നിന്ന ചവിട്ടി, ചവിട്ടും കാലോണ്ട്, ഹപ്പ്, ചവിട്ടി. ആ, അടി, ചവിട്ടി, ചവിട്ടി, എന്താടാ? ആ, ചവിട്ടി, എന്താണ് കൊതോ? ചവിട്ടി, കൊല്ലി, കൊല്ലി, ചവിട്ടി.